ಈ ವಿಷಯದಲ್ಲಿ ನಂದು ಭಿನ್ನಾಭಿಪ್ರಾಯ ಇದೆ. ಏನು ತಪ್ಪು? ನಾನು ಹೇಳೋದು ಕೃಷಿ ಮೇಲಿನ ಡಿಪೆಂಡೆನ್ಸಿ ಕಡಿಮೆ ಆಗಬೇಕು ಅನ್ನೋದೇ ನನ್ನ ಮಾತು ಕೂಡ.
ತಮ್ಮದು ಮಾತು ಸರಿ, ಸರಿ
ಈಗ 10 ಎಕರೆ ಜಮೀನಿನಲ್ಲಿ 5 ಜನ ರೈತರು ಇರೋದಕ್ಕಿಂತ ಇನ್ನು 4 ಜನ ಬೇರೆ ಏನಾದ್ರು ಹುಡುಕೊಂಡು ಒಬ್ಬ ರೈತ 10 ಎಕರೆ ಮಾಡೋ ಹಂಗಾದ್ರೆ ಒಂದು ಲಾಭದಾಯಕ ಕೃಷಿ ಮಾಡೋದು.
ಸರಿ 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 ಸರಿ. ನಾನು ಹೇಳ್ತೇನೆ, ನಮ್ಮ ದೇಶದಲ್ಲಿ 3.5% ಸರ್ಕಾರಿ ನೌಕರಿಗಳು, ಒಟ್ಟು ಜನಸಂಖ್ಯೆ 3.5%, 3.7% ಸಾರ್ವಜನಿಕ ನೌಕರಿಗಳು, ಎಲ್ಲ ಬಂತು, ಪ್ರೈವೇಟ್ ಅದು ಎಲ್ಲ ಬಂತು ಅದ್ರೊಳಗೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅಂದ್ರೆ ಒಟ್ಟೆ 7.5% ಮೇಲೆ ಸ್ವಲ್ಪ.
7.5%. ಹೌದು. ಹ್ಞೂ
ಉಳಿದವ್ರಿಗೆ ವ್ಯವಸಾಯ ಕೊಡೋರು ಯಾರು? ಇಲ್ವೇ ಇಲ್ಲ, ಬೇರೆ ಏನೂ ಇಲ್ಲವೇ ಇಲ್ಲ ನಮ್ಮ ದೇಶದಲ್ಲಿ. ಇಲ್ಲಿ ಕಳಿಸೋರು ಎಲ್ಲಿ ಅವ್ರನ್ನ? ಕೃಷಿ 42% ಜನರನ್ನು ಇಲ್ಲಿವರೆಗೆ ಸಾಕಿದೆ.
ಸಾಕಿದೆ.
ಆಮೇಲೆ ನಾವು ಒಂದು ವೇಳೆ ನಮ್ಮ ಕೃಷಿ ಪದಾರ್ಥಗಳನ್ನು ನೇರವಾಗಿ ಮಾರಾಟ ಮಾಡದೆ ಅವುಗಳನ್ನು ಪ್ರೊಸೆಸ್ಸಿಂಗ್ ಮಾಡಿದೀವಿ ಅಂದ್ರೆ, ನಮ್ಮ ಮನೆಯಲ್ಲೇ ನಾವು ಅದರಲ್ಲಿ ತೊಡ್ಕೊಂಡಿವಿ ಅಂದ್ರೆ ನಮಗೆ ಹಣನೂ ಹೆಚ್ಚು ಸಿಗುತ್ತೆ.
ಎಸ್. ಹ್ಞೂ ಹೌದು.
ನಾನೀಗ ಒಂದು 100 ಗ್ರಾಮಗಳನ್ನು ದತ್ತಕ್ಕೆ ಪಡೆಯೋ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಸರ್ವೆ ಮಾಡಿದ್ದೀನಿ 10 ಗ್ರಾಮಗಳಲ್ಲಿ. ಅಂದ್ರೆ ಒಂದು ಮನೆಗೆ ಬೆಳಗಿಂದ ರಾತ್ರಿಯವರೆಗೆ, ಚೈತ್ರದಿಂದ ಫಾಲ್ಗುಣದವರೆಗೆ ಏನು ಸಾಮಾನುಗಳು ಬೇಕಾಗ್ತವೆ ಅಂದ್ರೆ ಸುಮಾರು ಒಂದು 300 ಸಾಮಾನುಗಳು ಅವ್ನಿಗೆ ಬೇಕಾಗ್ತವೆ.
ಹ್ಞೂ
ಆ 300 ಸಾಮಾನುಗಳು ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕಾಗ್ತವೆ ಅನ್ನೋದನ್ನು ಸರ್ವೆ ಮಾಡಿಸಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಮಾಡಿಸಿ ಈ ಊರಿನಲ್ಲಿರುವಂಥ ಅಂಗಡಿಗಳಲ್ಲಿ ಮಾರಾಟ ಎಷ್ಟಾಗುತ್ತೆ, ಯಾವ ವಸ್ತುಗಳದು ಅದನ್ನು ಸರ್ವೆ ಮಾಡಿಸಿ, ಹಾಗಾದರೆ ಈ ಊರಿನ ಒಟ್ಟು ರಿಕ್ವೈರ್ಮೆಂಟ್ ಎಷ್ಟು, ಹಾಗಾದರೆ ಈ ಊರಿಗೆ ಬೇಕಾದಂಥ ಸಾಮಾನುಗಳನ್ನು ಇದೇ ಊರಲ್ಲಿ ಯಾಕೆ ಪ್ರೊಡಕ್ಷನ್.
ಹ್ಞೂ ಓಕೆ. ಹ್ಞೂ ಹ್ಞೂ
ನಾನು ಈಗ ನೋಡಿದ್ರಲ್ಲಿ 2% ಆ ಊರಿಗೆ ಬೇಕಾಗುವ ಪದಾರ್ಥಗಳು ಆ ಊರಲ್ಲಿ ತಯಾರಾಗ್ತಾ ಇಲ್ಲ.
ಆಗ್ತಿಲ್ಲ. ಹೌದು, I agree.
ಇಲ್ಲ, ದಂತಮಂಜನ ಹಿಡ್ಕೊಂಡು ರಾತ್ರಿ ಮಲಗುವವರೆಗೆ ಬೇಕಾದಂಥ ವಸ್ತುಗಳಲ್ಲಿ 2% ಆ ಊರಲ್ಲಿ ತಯಾರಾಗ್ತಾ ಇಲ್ಲ, ಎಲ್ಲ ಹೊರಗಿಂದಾನೇ ಬರೋದು.
ಹ್ಞೂ ಹ್ಞೂ ಹೌದು.
ಇವನು ಬೆಳೆಯೋದು ಯಾವುದಾದ್ರೂ ಒಂದು ಅಥವಾ ಎರಡು ಬೆಳೆಗಳನ್ನು.
ಹ್ಞೂ
ನಾವು ಇವುಗಳನ್ನು ನಮ್ಮೂರಲ್ಲೇ ಅಂದರೆ ಟ್ರಾನ್ಸ್ಪೋರ್ಟೇಷನ್ನು, ಟ್ಯಾಕ್ಸು, ಆಮೇಲೆ ಈ ಸಿಕ್ಕಾಪಟ್ಟೆ ಉಳಿದೇನು ಖರ್ಚಿದೆ, ಕಮಿಷನ್ಸು, ಈಗ ರಿಟೇಲರು, ಹೋಲ್ಸೇಲರು, ಸ್ಟಾಕಿಸ್ಟು ಇವ್ರದ್ದೆಲ್ಲ ಕಮಿಷನ್ನು, ಇದೆಲ್ಲ ಉಳಿಯುತ್ತಲ್ಲ ನಾವು ಇಲ್ಲೇ ಮಾಡಿದರೆ.
ಹ್ಞೂ ಹ್ಞೂ
ಅದಕ್ಕೆ ಈ 100 ಊರುಗಳದೇ ಒಂದು ದೇಶ ಅಂತ ಇಟ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಈ 100 ಊರುಗಳನ್ನು ಹೇಗೆ ಸ್ವಾವಲಂಬಿ ಮಾಡೋದು, 100% ಗೊಬ್ಬರ, LPG free village, ಆಮೇಲೆ ಎಲೆಕ್ಟ್ರಿಸಿಟಿ ಫ್ರೀ ವಿಲೇಜು, ಎಲ್ಲ ಸೋಲಾರ್ 100%, ಕ್ವಾರಲ್ ಫ್ರೀ ವಿಲೇಜು.
ಹ್ಞೂ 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 ಜಗಳ ಆಗಂಗಿಲ್ಲ.
ಜಗಳನೇ ಆಗಬಾರ್ದು.
ಹ್ಞೂ
ಕೆಲಸ ಕಡಿಮೆ ಇದ್ದರೆ ಆ ಊರಲ್ಲಿ ಜಗಳ ಹೆಚ್ಚಿರ್ತಾವೆ.
ಹೌದು, ಅದು 100%.
ಯಾವ ಊರಲ್ಲಿ ತುಂಬ ಚೆನ್ನಾಗಿ ಮೈ ಮುರಿದು ಕೆಲಸ ಮಾಡ್ತಾರಲ್ಲ ಆ ಊರಲ್ಲಿ ಜಗಳಗಳೇ ಇರೋದಿಲ್ಲ.
ಸುಸ್ತಾಗಿ ಮಲ್ಕೊಂಬಿಡ್ತಾರೆ ರಾತ್ರಿ.
ಹಾಂ, ಈ ರೀತಿ ನಾನೀಗೊಂದು ಪ್ಲ್ಯಾನ್ ಮಾಡಿ ಅಲ್ಲಿ ಆಮೇಲೆ ಈ ಊರಿಗೆ ಬೇಕಾಗುವಷ್ಟು ಹಾಲೆಷ್ಟು, ಕಾಳೆಷ್ಟು, ಬೇಳೆ ಎಷ್ಟು ಎಲ್ಲವೂ ಮಾಡಿದ್ದೀವಿ. ಹಾಗಾದರೆ ಅದಕ್ಕೆ ಬೇಕಾಗುವ ಭೂಮಿ ಎಷ್ಟು, ನಾವು ರೈತರಿಗೆ ಹೇಳ್ತೀವಿ, ನೀ ಇದನ್ನು ಬೆಳೆದೆ ಅಂದ್ರೆ ನಿನಗೆ ಎಷ್ಟು ಹಣ ಬೇಕು ಅಷ್ಟು ಹಣ ಕೊಡ್ತೀವಿ ನಾವು ಅದಕ್ಕೆ.
ಹ್ಞೂ
ನೀನು ಬೇಳೆಕಾಳು ಬೆಳೆ, ನೀನು ಮಸಾಲೆ ಬೆಳೆ, ನೀನು ಕೇಳು, ಮಾರ್ಕೆಟ್ಗಿಂತಲೂ ಚೆನ್ನಾಗಿ ರೇಟ್ ನೀನು ತಗೋ, ಆದರೆ ಊರು ಬಿಟ್ಟು ಹೊರಗೆ ಹೋಗಬೇಡ, ಊರಲ್ಲೇ ಇರಬೇಕು. ನಾವು ರೈತರು, ನಮ್ಮ ಯುವಕರು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಏನು ಕೊರತಿಲ್ಲ. ಆದರೆ ಒಂದು ಕುರಿ ಹೋಗಿದ್ದನ್ನು ನೋಡಿ ಎಲ್ಲ ಕುರಿಗಳೇನು ಹೊರಟವಲ್ಲ, ಇದು ಸರಿಯಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.